ಮೃತ್ಯುಯೋಗ ಮೂಲ ಅಕ್ಬರ್ ಕಕ್ಕಟ್ಟಿಲ್, ಅನುವಾದ ಡಾಕ್ಟರ್ ಅಶೋಕ್ ಕುಮಾರ್. ಅಕ್ಬರ್ ಕಕ್ಕಟ್ಟಿಲ್ ಮಲಯಾಳಂ ಸಾಹಿತ್ಯ ಕ್ಷೇತ್ರದ ಪ್ರಮುಖ ಮುಸ್ಲಿಂ ಲೇಖಕರಲ್ಲಿ ಒಬ್ಬರಾಗಿದ್ದು, ಅವರ ಮೃತ್ಯುಯೋಗಂ ಕಾದಂಬರಿಯು ಹಲವಾರು ಪ್ರಶಸ್ತಿಗಳನ್ನು ಗಳಿಸಿದ ಕೃತಿ. ಕಾರ್ಮಿಕ ವರ್ಗದ ಜೀವನ ಶೈಲಿ, ಅವರ ಸುಖ ದುಃಖಗಳನ್ನು ಅರ್ಥಗರ್ಭಿತವಾಗಿ ವಿವರಿಸುತ್ತಾ ಹಲವು ಪಾತ್ರಗಳನ್ನು ಪರಿಚಯಿಸುತ್ತಾ ಅನಾವರಣಗೊಳಿಸುವಂತಹ ಪುಸ್ತಕ ಈ ಮೃತ್ಯುಯೋಗ. ಮೊದಲ ಮೊದಲು ಕೇವಲ ಅಧ್ಯಾಯಗಳು ಮೆಲ್ಲ ಮೆಲ್ಲನೆ ಕಥೆಯ ತಿರುಳನ್ನು ಕೊಂಡೊಯ್ತಾ ಪಾತ್ರಗಳ ಮನಸ್ಥಿತಿ, ಆಲೋಚನೆ, ಕಳವಳ, ಅದರಲ್ಲಿಯೂ ಪುಸ್ತಕದ ಮೂಲ ವ್ಯಕ್ತಿಯಾಗಿ ಹದಿಹರೆಯದ ಯುವಕನಾದ ಬಾಹಿಸ್ನ ಸುತ್ತಲೂ ಆತನ ಜೀವನದಲ್ಲಿ ನಡೆದ ಘಟನಾವಳಿಗಳ ಮೂಲಕ ಅದನ್ನು ಮೆಲುಕು ಹಾಕುತ್ತಾ ಕಾಣೆಯಾಗಿರುವ ಆತನನ್ನು ಹುಡುಕಲು ಆತನ ಸ್ನೇಹಿತ, ಸಂಬಂಧಿಗಳು, ಜೊತೆಗಾರನ ಮನಸ್ಸಿನಲ್ಲಿರುವ ಬಾಹಿಸಿನ ಸಂಬಂಧಿತ ಘಟನೆಗಳು, ಆತನ ನೆನಪುಗಳನ್ನು ಮೆಲುಕು ಹಾಕುವಂತಹ, ಓದುಗರಿಗೆ ಪರಿಚಯ ಮಾಡುವಂತಹ ಕಥಾಸಾರವನ್ನು ಈ ಪುಸ್ತಕವನ್ನು ಓದ್ಕೊಳ್ತಾ ಹೋಗ್ಬೇಕಾದ್ರೆ ಓದುಗರಿಗೆ ಮನದಟ್ಟಾಗ್ತಾ ಹೋಗುತ್ತೆ. ಆತ ಯಾವಾಗಲೂ ಪುಸ್ತಕ, ಸಾಹಿತ್ಯ ಅಂತ ಯೋಚಿಸ್ತಾ ಜೀವನದ ಸಾರ, ಬದುಕಿನ ಬವಣೆಗಳನ್ನು ಕಂಡು ಬಾಲ್ಯದಲ್ಲಿ ಸತತವಾಗಿ ಆತ ಕಂಡಂತಹ ಸಾವುಗಳು, ಆತನ ನೆಚ್ಚಿನ ಗಿಳಿಯಿಂದ ಹಿಡಿದು ಬಾಲ್ಯ ಸ್ನೇಹಿತನ ಮರಣ ಮತ್ತು ತಂಗಿಯ ಮರಣವು ಹೇಗೆ ಜೀವನವನ್ನೇ ತಲೆಕೆಳಗಾಗಿ ಮಾಡಿ ಸಾವನ್ನೇ ಸದಾಕಾಲ ಕಂಡ ಆತನಿಗೆ ಜಿಗುಪ್ಸೆ ಬರುವಷ್ಟು ಬದುಕಿನ ಅರ್ಥಹೀನ ಜಂಜಾಟಗಳ ಮತ್ತೆ ಅದರಿಂದ ಉಂಟಾಗಬಲ್ಲ ಸಂಕಟ ನೋವುಗಳ ಈ ನಿರ ನಿರರ್ಥಕ ಬದುಕಿಗೆ ಸಮಯದ ಹೊದಿಕೆ ಇಟ್ಟು ನೇರವಾಗಿ ಸಾವಿನತ್ತ ಸಾಗಬಲ್ಲ ಅಂತ್ಯದ ತಾಣದ ಕುರಿತೇ ಆತನ ಮನಸ್ಸು ಸದಾಕಾಲ ಮುಳುಗುತ್ತಿರುತ್ತಿದೆಯಲ್ಲ ಎನ್ನುವಂತಹ ಯೋಚನೆಯನ್ನ ಓದುಗರಿಗೆ ಈ ಪುಸ್ತಕ ಓದ್ಬೇಕಾದ್ರೆ ಗೊತ್ತಾಗ್ತಾ ಹೋಗುತ್ತೆ. ಮೊದಲಿಗೆ ತೆಂಗಿನ ಮರವನ್ನು ಹತ್ತಿ ಓರ್ವ ವ್ಯಕ್ತಿ ಕಾಲು ಜಾರಿ ಸಾವನ್ನಪ್ತಾನೆ. ತದನಂತರ ಒಂದು ನೆಚ್ಚಿನ ಗಿಳಿಯನ್ನ ಹೊರಬಿಟ್ಟಾಗ ಪಂಜರದಿಂದ ಒಂದು ನಾಯಿ ಅದನ್ನು ಕಚ್ಚಿ ಸಾಯಿಸುತ್ತೆ. ತದನಂತರ ಬಾಲ್ಯ ಗೆಳೆಯನ ಸಾವು, ತದನಂತರ ಜೊತೆಗಾರ ಅಥವಾ ಸಹ ಉದ್ಯೋಗಿ ಮತ್ತು ಸ್ನೇಹಿತ, ಈ ರೀತಿ ಹಲವಾರು ಬಗೆ ಬಗೆಯಾದಂತಹ ಮನಸ್ಸುಗಳನ್ನು ಸಾವಿನಲ್ಲಿ ಬೆಸೆಯುತ್ತಾ ಅವರ ನೆನಪುಗಳನ್ನು ಮೆಲುಕು ಹಾಕುವಂತಹ ಜೀವಗಳನ್ನು ಪರಿಚಯಿಸುತ್ತಾ ಈ ಪುಸ್ತಕ ಓದುಗರಿಗೆ ಬದುಕು ಮತ್ತು ಸಾವಿನ ನಡುವಿನ ಒಂದು ಸಂಬಂಧವನ್ನು ಬೆಸೆಯುತ್ತಾ ಪರಿಚಯ ಮಾಡ್ತಾ ಹೋಗುತ್ತೆ. ಈ ಒಂದು ಕಾದಂಬರಿಯಲ್ಲಿ ಹಲವಾರು ಬಗೆಯಾದಂತಹ ಪ್ರಶ್ನೆಗಳು ಓದುಗರಿಗೆ ಮೂಡಬಹುದು ಅಲ್ಲಲ್ಲಿ. ಅದೇ ರೀತಿ ಮುಸ್ಲಿಂ ಸಂಸ್ಕೃತಿಯ ವರ್ಣನೆಯನ್ನು ಸಹ ಈ ಒಂದು ಕಾದಂಬರಿ ಮೂಲಕ ನಮಗೆ ಪರಿಚಯವಾಗುತ್ತೆ.
ತಂದೆ ತನ್ನ ಮಗನನ್ನ ಹೊರದೇಶಕ್ಕೆ ಕೆಲಸಕ್ಕೆಂದು ಕಳಿಸಿ, ಆತ ತನ್ನ ಮಗ ಸಂಪಾದನೆ ಮಾಡಿ ಹಣವನ್ನು ಕಳಿಸಿ ವಾಪಸ್ಸು ಹಿಂದಿರುಗಿ ಬರುತ್ತಾನೆ ಎಂಬಂಥ ಒಂದು ಘಟ್ಟದಲ್ಲಿ ಸಾವನ್ನಪ್ಪುವಂಥ ಒಂದು ಸನ್ನಿವೇಶ ಇರ್ಬೋದು. ತದನಂತರ ಇನ್ನೋರ್ವ ತಂದೆ ತನ್ನ ಮಗನನ್ನು ಹೇಗಾದರೂ ಮಾಡಿ ವಿದೇಶಕ್ಕೆ ಕಳಿಸಬಹುದಾ ಅನ್ನುವಂಥ ಒಂದು ಚಿಂತನೆ ಆಗಿರ್ಬೋದು. ಆ ಮಗ ಓದು, ಸಾಹಿತ್ಯ ಅಂತ ಹೇಳ್ತಾ ತನ್ನ ಜೀವನವನ್ನೇ ದೊಡ್ಡ ದೊಡ್ಡ ಪ್ರಶ್ನೆಗಳನ್ನು, ಸವಾಲುಗಳನ್ನು ಒಡ್ಡಿ ಆತ ಹೇಗೆ ಗ್ರಂಥಾಲಯಗಳಲ್ಲಿ, ಪುಸ್ತಕಾಲಯಗಳಲ್ಲಿ, ಪುಸ್ತಕಗಳಲ್ಲಿ ತನ್ನ ಜೀವನವನ್ನು ಮುಡಿಪಾಗಿಟ್ಟ ಎಂಬಂಥ ಒಂದು ವಿಷಯವಾಗಿರ್ಬೋದು. ಆ ಪುಸ್ತಕವನ್ನೇ ತನ್ನ ಜೀವನವಾಗಿ ಬದಲಿಸಿಕೊಂಡಂತಹ ಆ ಯುವಕನ ಸ್ನೇಹಿತನೊಂದಿಗೆ ಮಾತಾಡುವಂತಹ ವಿಷಯಗಳು, ವಿಚಾರಗಳು, ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಲೇಖಕರಿಗೆ, ಚಿಂತಕರಿಗೆ ಅಥವಾ ಸಾಹಿತ್ಯ ಬರಹಗಾರರ ಕುರಿತಾದಂತಹ ವಿಮರ್ಶೆಗಳು, ಅವರ ಟೀಕೆ ಪ್ರಹಾರಗಳು, ಪುಸ್ತಕದಲ್ಲಿ ರಚಿಸಿದಂತಹ ಅಥವಾ ಉಲ್ಲೇಖಿಸಿದಂತಹ ವಿಚಾರಗಳನ್ನು ಚರ್ಚೆ ಮಾಡುವಂಥ ಒಂದು ಚರ್ಚಾ ಶೈಲಿಯಾಗಿರಲಿ, ಇದೆಲ್ಲವೂ ಸಹ ಈ ಪುಸ್ತಕವನ್ನು ಓದಬೇಕಾದ್ರೆ ಬಹಳಷ್ಟು ಜನಗೆ ಈ ಒಂದು ಪುಸ್ತಕ ಓದಬೇಕಾದ್ರೆ ಹಲವಾರು ಪ್ರಶ್ನೆಗಳನ್ನು ತಮ್ಮ ಮನಸ್ಸಿನೊಳಗೆ ಹಾಕುವಂತಹ ಒಂದು ಸ್ಥಿತಿಗೆ ದೂಡಲ್ಪಡುತ್ತೆ ಒಂದು ಪುಸ್ತಕ ಅಥವಾ ಕಾದಂಬರಿ ಅಂತ ಹೇಳ್ಬೋದು. ಒಮ್ಮೆ ಆತ ಜೀವನ ತ್ಯಜಿಸುವ ಮಾತನ್ನು ನೆನೆಸ್ಕೊಳ್ತಾ ಹೇಳ್ತಾನೆ ಬಾಹಿಸ್, ಆ ನಿರ್ಧಾರ ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು, ಬೇರೆಯವರು ಯಾಕೆ ಆ ನಿರ್ಧಾರಗಳನ್ನು ಮಾಡಿದ್ದಾರೆ ಅನ್ನುವಂಥ ವಿಚಾರವನ್ನು ತನ್ನ ಸ್ನೇಹಿತರೊಂದಿಗೆ ಹೇಳ್ತಾ ಹೋಗ್ತಾನೆ. ಗ್ರಾಮೀಣ ಭಾಗದಲ್ಲಿನ ಜನರ ಸ್ಥಿತಿಗತಿಗಳು, ಬದುಕಿನ ಅರ್ಥಶೋಧನೆ, ಸಾವಿನ ಕುರಿತಂತೆ ಜಿಜ್ಞಾಸೆ, ಹೀಗೆ ಹತ್ತು ಹಲವು ಪ್ರಶ್ನೆಗಳು ಓದುಗರಿಗೆ ಬಿತ್ತುತ್ತಾ ಓದುಗರ ಹೃದಯದ ಮೇಲೆ ಅಚ್ಚಳಿಯದ ಪ್ರಭಾವವನ್ನು ಈ ಕಾದಂಬರಿ ಬೀರುತ್ತೆ ಅನ್ನೋದು ಹೇಳ್ಬೋದು. ಕಥಾನಕದಲ್ಲಿ ಮುಸ್ಲಿಂ ಸಂಸ್ಕೃತಿಯ ಅನಾವರಣವು ಅಲ್ಲಲ್ಲಿ ನಡೆಯುತ್ತಾ ಈ ಕಾದಂಬರಿಯಲ್ಲಿ ಬರುವಂತಹ ಪಾತ್ರಗಳು ಮನಮುಟ್ಟುವಂತಿದೆ. ಆತ್ಮಹತ್ಯೆ ಮಾಡಿಕೊಳ್ಳಲು ಮುಂದಾದಂತಹ ಯುವಕ ಯಾರು, ಮತ್ತೆ ಈ ಕಾದಂಬರಿಯಲ್ಲಿ ಬರುವಂತಹ ಮೂಲ ಪಾತ್ರವಾದಂತಹ ಈ ಯುವಕ ಬಾಹಿಸ್ ಯಾರು? ಒಂದು ವೇಳೆ ಆ ಆತ್ಮಹತ್ಯೆ ಮಾಡ್ಕೊಬೇಕು ಅಂತ ನಿರ್ಧಾರ ಮಾಡಿಕೊಂಡು ಒಂದು ನಗರದಲ್ಲಿರುವಂಥ ದೊಡ್ಡ ಎತ್ತರದ ಕಟ್ಟಡ ಮೇಲೆ ನಿಂತಿರುವಂತಹ ಆ ಯುವಕ ಬಾಹಿಸ್ನೇ ಇರಬಹುದಾ? ಯಾಕೆ ಬಾಹಿಸ್ ಕಾಣೆಯಾಗಿದ್ದಾನೆ? ಆತ ಕಾಣೆಯಾಗಲು ಕಾರಣವಾದರೂ ಏನು? ತನ್ನ ಮನೆಯವರನ್ನ ಬಿಟ್ಟು, ತನ್ನ ಸ್ನೇಹಿತರನ್ನ ಬಿಟ್ಟು, ತನ್ನ ಚಿರಪರಿಚಿತರನ್ನ ಬಿಟ್ಟು ಅವನು ಎಲ್ಲಿಗೆ ಹೋದ? ಒಂದು ವೇಳೆ ಆತ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಹೋಗಿದ್ದಾನ, ಅಥವಾ ಆತ ಬದುಕಿರಬಹುದಾ, ಅಥವಾ ಬೇರೆ ಎಲ್ಲಾದರೂ ಹೋಗಿರ್ಬೋದಾ? ಜೀವನದಲ್ಲಿ ನಾವು ಸಹ ಹಲವಾರು ಆಕಸ್ಮಿಕ ಸನ್ನಿವೇಶಗಳನ್ನು ಕಂಡಿರ್ತೇವೆ. ಆ ಆಕಸ್ಮಿಕ ಸನ್ನಿವೇಶಗಳು ಕೆಲವೊಮ್ಮೆ ಜೀವನವನ್ನೇ ತಲೆಕೆಳಗಾಗಿ ಮಾಡಿಬಿಡುತ್ತದೆ. ಆ ಸನ್ನಿವೇಶ ಯಾಕೆ ಹಾಗಾಗುತ್ತೆ ಅಂದರೆ, ಕಾರಣ ಸನ್ನಿವೇಶಗಳು ಅಪಘಾತವಾದಾಗ ಜೀರ್ಣಿಸಿಕೊಳ್ಳಲು ಅಸಾಧ್ಯವಾಗಿ ಜೀರ್ಣಿಕೊ ಜೀರ್ಣಿಸಿಕೊಳ್ಳಲು ಅಸಾಧ್ಯವಾಗಿ ಕಾಲ ಗತಿಸಿದರೂ ಮನದಲ್ಲಿ ಹಾಗೇ ಅಚ್ಚಾಗಿ ಉಳಿದು ಬಿಡುತ್ತದೆ. ಜೀವನದಲ್ಲಿ ನೆರೆಹೊರೆಯ ಆಪ್ತರ ಸಂಕಟ, ನೋವು, ಸಾವು ಅತಿ ಸುಲಭವಾಗಿ ಮರೆಯಲಾಗದ ಕಗ್ಗಂಟಾಗಿ ಬಿಡುತ್ತದೆ. ಈ ಪುಸ್ತಕದಲ್ಲಿ ಮೂಡಿಬರುವಂತಹ ವಕೀಲರ ಪಾತ್ರ, ಪತ್ರಕರ್ತನ ಪಾತ್ರ, ಪೊಲೀಸನ ಪಾತ್ರ ಎಲ್ಲರೂ ಸೇರಿ ಈ ಯುವಕನ ಕುರಿತು ಚಿಂತಿಸುವ ಶೈಲಿ ಮೆಚ್ಚುಗೆ ತರುತ್ತದೆ ಓದುಗರಿಗೆ. ಬಾಹಿ ಸಾಧಾರಣ ಹುಡುಗನಾಗಿದ್ದರೂ ಆತನಿಗೆ ಸಾಹಿತ್ಯದ ಆಸಕ್ತಿ ಮತ್ತು ಜೀವನಕ್ಕೆ ಸಂಬಂಧಿಸಿದಂತೆ ಎಲ್ಲ ಧರ್ಮಗಳ ನಿಲುವೇನು, ಸಾವಿಗೆ ಸಂಬಂಧಪಟ್ಟಂತೆ ಆ ನಿಲುವುಗಳೇನು, ಎಲ್ಲ ಧರ್ಮದ್ದು ಸಾರವೇನೆಂದು ತಿಳಿದುಕೊಳ್ಳುವ ಮತ್ತು ತಿಳಿದದ್ದನ್ನು ವ್ಯಾಖ್ಯಾನಿಸುವ ಆಸಕ್ತಿ. ಈತ ಟಾಲ್ಸ್ಟಾಯ್, ಕೀಟ್ಸ್, ಕಾಫ್ಕಾ, ಗಾರ್ಕಿ ಬರಹಗಾರರು ಮತ್ತು ಚಿಂತಕರು ಹಾಗೂ ರಷ್ಯಾ ಹಾಗೂ ಹಲವು ದೇಶದ ಪ್ರಸಿದ್ಧ ಲೇಖಕರ ಬರಹಗಾರರು ಚಿಂತಿಸುವಂತಹ ಮತ್ತು ಬದುಕಿಗೆ ಸಂಬಂಧಿಸಿದ ಚಿತ್ರಣವನ್ನು ಪರಿಚಯಿಸಿದ ವಿಷಯಗಳನ್ನು ಚರ್ಚಿಸುವ ಶೈಲಿ ಹಾಗೂ ಈ ಕಾದಂಬರಿಯ ಮೂಲ ಕಥಾವಸ್ತುವಾಗಿ ಸಾವು ಅಥವಾ ಮೃತ್ಯು ಹೇಗೆ ಓದುಗರ ಕಣ್ಣಂಚಲಿ ಸೇರಿ ಸೇರಿಸಿ ಸೆರೆಸಿಗುತ್ತದೆ. ಎಲ್ಲ ಪಾತ್ರಗಳ ಒಡನಾಟದಲ್ಲಿಯೂ ಯಾವುದೋ ಒಂದು ಬಗೆಯ ನೋವು, ಸಂಕಟವಿದೆ. ಅವರ ಜೀವನದಲ್ಲಿ ನಡನ ನಡೆದ ದುರ್ಘಟನೆಗಳಿದೆ. ಈ ಕಥಾವಸ್ತು ಸಾವಾಗಿದ್ದರೆ? ಕೆಲವು ವರ್ಷಗಳ ಹಿಂದೆ ಅಮೀರ್ ಖಾನ್ ಚಲನಚಿತ್ರ ಒಂದು ಈ ಒಂದು ಪುಸ್ತಕವನ್ನು ಓದ್ಬೇಕಾದ್ರೆ ನೆನಪಾಯಿತು. ಕಾರಣ, ಆ ಚಲನಚಿತ್ರದಲ್ಲಿ ಈ ಪುಸ್ತಕ ಅಥವಾ ಕಾದಂಬರಿಯಂತೆಯೇ ಹಲವು ಸಾಮ್ಯತೆ ಇದೆ ಎಂಬಂತೆ ಎಂಬಂತೆ ತೋಚಿತು. ಆ ಚಲನಚಿತ್ರವೇ ಧೋಬಿ ಘಾಟ್. ಮುಂಬೈನ ಒಂದು ಕಥಾ ತಾಣವಾಗಿ ಆ ಚಿತ್ರದಲ್ಲಿ ನಾವು ಕಂಡರೆ, ಬಿಸಿಲಿನ ಬೆವರ ಹನಿಯಲ್ಲಿ ಉಷ್ಣಾಂಶ ಹೆಚ್ಚಿದ್ದ ಸುಡುವ ಭೂಮಿಯಾದ ದೇವರನಾಡು Kerala ದ ಒಂದು ಗ್ರಾಮೀಣ ಮತ್ತು ಅದಕ್ಕೆ ಅಂಟಿಕೊಂಡ ನಗರವು ಈ ಕಾದಂಬರಿಯ ತಾಣವಾಗಿದೆ. ಎಲ್ಲರೂ ಒಮ್ಮೆ ಈ ಒಂದು ಪುಸ್ತಕವನ್ನು ಓದುತ್ತಾ ಕಡೆಯ ಪುಟಕ್ಕೆ ಬಂದಾಗಲೇ ನಿಮ್ಮೊಳಗೆ ಒಂದು ಪ್ರಶ್ನೆ ಮೂಡುತ್ತೆ. ಅದೇನೆಂದ್ರೆ, ಬಾಹಿಸ್ನಿಗೆ ಏನಾಯಿತು? ಕೊನೆಗಾತನಿಗೆ ಏನೇ ಆಯ್ತಪ್ಪ? ಏನಾಗಿರಬಹುದು? ಎಲ್ಲ ಸವಾಲಿಗೂ ಉತ್ತರ ಆ ಕಾದಂಬರಿಯನ್ನು ಮುಗಿಸ್ಬೇಕಾದ್ರೆ ನಮ್ಗೆ ಗೊತ್ತಾಗುತ್ತೆ ಎಂಬುದರ ನಮಗೆ ಈ ಒಂದು ಅಂತಿಮ ಆತನ ಜೀವನ ಅಂತ್ಯವಾಯ್ತಾ, ಆತ ಬದುಕುಳದನ, ಬದುಕುಳಿದ್ರು ಯಾವ ರೀತಿಯಾಗಿ ಅವನು ಬದುಕುಳದ, ಕ್ಲೈಮ್ಯಾಕ್ಸ್ ಏನು ಎಂಬುದನ್ನು ಅನಾವರಣಗೊಳ್ಳೋದು ಈ ಒಂದು ಕಾದಂಬರಿ ಓದಿ ಮುಗಿಸುವಂತಹ ಆ ಕೊನೆಯ ಕೆಲವು ಪುಟಗಳಲ್ಲಿ ಅಂತ ಹೇಳ್ಬೋದು. ಇನ್ನೂ ಆಳವಾಗಿ ಹಲವು ಸಮಯ ಈ ಕಾದಂಬರಿಯ ಕುರಿತು ನೀವು ಮೆಲುಕು ಹಾಕ್ತಾ ಯೋಚಿಸ್ತಾ ಮುಂದಾಗ್ತಾ ಯೋಚಿಸಲು ಮುಂದಾಗ್ತಾನೆ ಇರ್ತೀರಾ ಅನ್ನುವಂಥ ವಿಚಾರದಲ್ಲಿ ಹೇಳ್ತಾ, ಓದಿನ ಬಳಿಕವೂ ಈ ಪುಸ್ತಕ ಒಂದು ರೀತಿ ಗುಂಗಿನಂತೆ ನಿಮ್ಮೊಳಗೆ ಹಾಸುಹೊಕ್ಕಾಗಿ ಕುಳಿತುಕೊಳ್ಳುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಈ ಪುಸ್ತಕವನ್ನು ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಮೂಲಕ ನೀವು ಸಹ ಖರೀದಿ ಮಾಡಿ ಓದಿ ಅನುವಾದ ಸಾಹಿತ್ಯದ ಓದಿನ ಅನುಭವವನ್ನು ನಿಮ್ಮದಾಗಿಸಿಕೊಳ್ಳಿ. ತಪ್ಪದೆ ನಮ್ಮ youtube ಚಾನಲ್ ಆದಂತಹ nimmastilla_bro youtube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರ ವಿಷಯದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.